ಸ್ನೇಹಿತರೆ ನೋಡಿ, Gruhalakshmi ಏಳನೇ ಕಂತಿನ ಹಣವನ್ನು ಬಿಡುಗಡೆ ಆಗಿದ್ದು, ಆದರೆ ಕೆಲವು ಮಹಿಳೆಯರಿಗೆ ಮಾತ್ರ ಏಳನೇ ಕಂತಿನ ಹಣವನ್ನು ಬ್ಯಾಂಕ್ ಅಕೌಂಟ್ಗೆ ಬಂದಿಲ್ಲ. ಏಕೆ ಬಂದಿಲ್ಲ ಅಂತ ಹೇಳುವುದಾದ್ರೆ ನೋಡಿ, ಮಾರ್ಚ್ ಮೂವತ್ತೊಂದನೇ ತಾರೀಕಿನವರೆಗೆ ಬರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಏಕೆ ಬಂದಿಲ್ಲ ಅಂತ ಹೇಳುವುದಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೀವು ನೋಡಿ, ಅರ್ಧದಲ್ಲಿ ಮಾತ್ರ ನೋಡಬೇಡಿ. ಏಕೆಂದ್ರೆ ವಿಷಯವನ್ನು ಅರ್ಧದಲ್ಲಿ ನೋಡಿದರೆ ನಿಮಗೆ ಅರ್ಥವಾಗೋದಿಲ್ಲ. ಅದಕ್ಕಲ್ಲೇ ಪೂರ್ತಿಯಾಗಿ ನೋಡಿ. ನೀವು ಮೊದಲ ಬಾರಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ನೋಡಿ ಗೆಳೆಯರೆ, Gruhalakshmi ಏಳನೇ ಕಂತಿನ ಹಣವನ್ನು ಜಮಾವಣೆ ಆಗಿದ್ದು, ಆದರೆ ಕೆಲವು ಜಿಲ್ಲೆಗಳಿಗೆ ಮಾತ್ರ ಜಮಾವಣೆ ಆಗಿಲ್ಲ. ಏಕೆ ಆಗಿಲ್ಲ ಅಂತ ಹೇಳುವುದಾದ್ರೆ ನೋಡಿ, Gruhalakshmi ಏಳನೇ ಕಂತಿನ ಹಣವನ್ನು ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಮಾತ್ರ ಮಹಿಳೆಯರಿಗೆ ಬಿಡುಗಡೆ ಮಾಡಿದ್ದಾರೆ. ಆದರೆ ಇನ್ನು ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಮಾತ್ರ ಮಹಿಳೆಯರಿಗೆ ಬಿಡುಗಡೆ ಮಾಡಿಲ್ಲ. ಆದರೆ ಇವತ್ತು ಬಂದ ನ್ಯೂಸ್ ಪ್ರಕಾರ ಹೇಳುವುದಾದರೆ ಇವತ್ತು ಟೋಟಲ್ ಆಗಿ Gruhalakshmi ಮಹಿಳೆಯರಿಗೆ ಅಂದರೆ ಕರ್ನಾಟಕದಲ್ಲಿರುವ ಮೂವತ್ತೊಂದು ಜಿಲ್ಲೆಗಳಲ್ಲಿ Gruhalakshmi ಮಹಿಳೆಯರಿಗೆ ಟೋಟಲ್ ಆಗಿ ಒಂದು ಲಕ್ಷದ ಒಂದು ಕೋಟಿದ ಎಂಬತ್ತು ಲಕ್ಷ ಮಹಿಳೆಯರಿಗೆ Gruhalakshmi ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಕೆಲವು ಮಹಿಳೆಯರಿಗೆ ಮಾತ್ರ ಏಳನೇ ಕಂತಿನ ಹಣವನ್ನು ಬಿಡುಗಡೆ ಆಗಿಲ್ಲ. ಏಕೆ ಆಗಿಲ್ಲ ಅಂತ ಹೇಳೋದಾದ್ರೆ ಇದೇ ಕಾರಣ. ಅಂದರೆ ಟೋಟಲ್ ಆಗಿ ಒಂದು ಕೋಟಿದ ಎಂಬತ್ತು ಲಕ್ಷ ಮಹಿಳೆಯರಿಗೆ Gruhalakshmi ಏಳನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಇನ್ನೂ ಅವರ ಬ್ಯಾಂಕ್ ಖಾತೆಗೆ ಬಂದಿಲ್ಲ. ಒಬ್ಬೊಬ್ಬರಿಗೆ ಬಂದಿದೆ. ನೀವು ಕಮೆಂಟ್ ಹಾಕ್ತಾ ಇದ್ದೀರಾ, ನಮಗೆ ಏಳನೇ ಕಂತಿನ ಹಣವನ್ನು ಬಂದಿದೆ ಮತ್ತು ನಿಮ್ಮ ಜಿಲ್ಲೆಯ ಮುಂದಿನ ಹೆಸರು ಹಾಕ್ತಾ ಇದ್ದೀರಾ ಹೇಳುವುದಾದರೆ ನೋಡಿ, ನಿಮಗೆ ಹೇಳುವುದಾದರೆ Gruhalakshmi ಏಳನೇ ಕಂತಿನ ಹಣವನ್ನು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ ಕಂಪ್ಲೀಟ್ ಆಗಿ ಬಿಡುಗಡೆ ಮಾಡಿದ್ದಾರೆ. ಆದರೆ ನಿಮಗೆ ಒಬ್ಬೊಬ್ಬರಿಗೆ ಬಂದಿಲ್ಲ. ಏಕೆಂದರೆ ನಿಮಗೆ ಹೇಳುವುದಾದರೆ ಒಬ್ಬೊಬ್ಬರಿಗೆ ಬಂದಿಲ್ಲ ಏಕೆಂದರೆ ಟೆಕ್ನಿಕಲ್ ಇಶ್ಯೂ ಇರುತ್ತದೆ ಮತ್ತು ಸರ್ವರ್ ಬಿಜಿ ಇರುವುದರಿಂದ ನಿಮಗೆ ಏಳನೇ ಕಂತಿನ ಹಣವನ್ನು ಎರಡು ಸಾವಿರ ರೂಪಾಯಿಯನ್ನು ಬರಲು ಒಂದೆರಡು ದಿನ ಲೇಟ್ ಆಗಬಹುದು. ನೀವು ನೋಡಿ ಹೇಳುವುದಾದರೆ ನಿಮಗೆ ಖಂಡಿತವಾಗಿಯೂ ಆರನೇ ಕಂತಿನ ಹಣವನ್ನು ಬಂದಿದ್ದರೆ ನಿಮಗೆ ಗ್ಯಾರಂಟಿ ಆಗಿ ಏಳನೇ ಕಂತಿನ ಹಣವನ್ನು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಆಗಿ ಬರುತ್ತದೆ. ಇದಕ್ಕಿಂತ ಒಳ್ಳೆ ನ್ಯೂಸ್ ನಿಮಗೆ ಬೇಕಾ ಅಂತ ಹೇಳ್ತಾ ಇದ್ದೀನಿ ನಾನು. ನೋಡಿ, ಮತ್ತೊಂದು ವಿಷಯ, ಎಂಟನೇ ಕಂತಿನ ಹಣ. ಎಂಟನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಯಾವಾಗ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಆದರೆ ಏಳನೇ ಕಂತಿನ ಹಣವನ್ನು ಬಂದ ನಂತರ ಎಂಟನೇ ಕಂತಿನ ಹಣವನ್ನು ಕೇವಲ ಏಳನೇ ಕಂತಿನ ಬಂದ ಒಂದು ಐದು ಆರು ದಿನದಲ್ಲಿ ಮಾತ್ರ ಎಂಟನೇ ಕಂತಿನ ಹಣವನ್ನು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗುತ್ತದೆ. ಏಕೆಂದರೆ ಅದಕ್ಕೂ ಒಂದು ಸಮಯ ಇದೆ ನೋಡಿ. ಏನೆಂದರೆ ನೋಡಿ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನಿಂದ ಲೋಕಸಭಾ ಚುನಾವಣೆ ಇರುವುದರಿಂದ ನಿಮಗೆ ಎಂಟನೇ ಕಂತಿನ ಹಣವನ್ನು ಈಗಾಗಲೇ ರಿಲೀಸ್ ಅನ್ನು ಮಾಡಿದ್ದಾರೆ. ಆದರೆ ಇನ್ನು Gruhalakshmi ಮಹಿಳೆಯರಿಗೆ ಮಾತ್ರ ಎಂಟನೇ ಕಂತಿನ ಹಣವನ್ನು ಇನ್ನೂ ಬಿಡುಗಡೆಯಾಗಿಲ್ಲ. ಯಾವಾಗ ಆಗುತ್ತದೆ ಹೇಳುವುದಾದರೆ ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi ಎಂಟನೇ ಕಂತಿನ ಹಣವನ್ನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನಿಂದ ಲೋಕಸಭಾ ಚುನಾವಣೆ ಇರುವುದರಿಂದ ನಿಮಗೆ ಏಪ್ರಿಲ್ ಹತ್ತನೇ ತಾರೀಕಿನಿಂದ ನಿಮಗೆ ಗ್ಯಾರಂಟಿ ಆಗಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿರುವ Gruhalakshmi ಫಲಾನುಭವಿಗಳಿಗೆ ಎಂಟನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಮತ್ತು ಏಳನೇ ಕಂತಿನ ಹಣ ಬರಲಾರದವರಿಗೆ ಅದನ್ನು ಕೂಡ ಎರಡು ಸಾವಿರ ರೂಪಾಯಿ, ಅಂದ್ರೆ ಟೋಟಲ್ ನಾಲ್ಕು ಸಾವಿರ ರೂಪಾಯಿಯನ್ನು ಗ್ಯಾರಂಟಿ ನಿಮಗೆ ಎಂಟನೇ ತಾರೀಕಿನ ಒಳಗಡೆ ಅಂದ್ರೆ ಹತ್ತನೇ ತಾರೀಕಿನ ಒಳಗಡೆ ಕಂಪ್ಲೀಟ್ ಆಗಿ ನಿಮಗೆ ಜಮಾವಣೆ ಆಗುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ನಾನು ಹೇಳುವುದೊಂದೇ, ನಿಮಗೆ ಖಂಡಿತವಾಗಿ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಹಣವನ್ನು ಖಂಡಿತವಾಗಿ ಜಮಾವಣೆ ಆಗುತ್ತದೆ. ನೀವು ವೆರಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ನೋಡಿ ಸ್ನೇಹಿತರೆ, ನಿಮಗೆ ವಿಡಿಯೋನ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.